ಬಂಧುಗಳೇ, ಎಲ್ಲರಿಗೂ ನಮಸ್ಕಾರಗಳು. ನಾನು ಯಾರು? ಬಡವರ ದಂಬು ಹನುಮಂತಪ್ಪ.
ಬಡವರ ತಂಬು ಅಲ್ಲ ಸರ್, ಬಡವರ ಬಂಧು.
ಹಾ, ಬಡವರ ಬಂಧು ಹನುಮಂತಪ್ಪ.
ಅಯ್ಯೋ, ಬಡವರ ತಂಬು ಅಲ್ಲ ಸರ್, ಬಡವರ ಬಂಧು.
ಹಾ ಹಾ, ಬಡವರ ಬಂಧು ಹನುಮಂತಪ್ಪ.
ಹಾ, ಬಡವರ ತಂಬು.
ಹಾ, ಬಡವರ ಬಂಧು ಹನುಮಂತಪ್ಪ. ನಾನು ಈ ಬಾರಿ ಈ ಕ್ಷೇತ್ರದಲ್ಲಿ ಓಟಿಗೆ ನಿಂತಿದ್ದೇನೆ. ಬಡವರ ಸೇವೆಗಾಗಿ ಓಟಿಗೆ ನಿಂತಿದ್ದೇನೆ. ಬಡವರ ಸೇವೆ ಮಾಡುವುದು ನನಗೆ ಕಲತಲಾ ತಲಕ.
ಕಲತಲ ತಲಕಲ್ಲ ಸರ್, ಕರತಲ ಮಳಕ.
ಹಾ, ಕಲತಲಾ ತಲಕ.
ಕರತಲ ಕಲತಲ ತಲಕಲ್ಲ ಸರ್, ಕಲತಲ ಮಲಕ.
ಹಾ, ಕರತಲ ಮಲಕ.
ಕಲತಲ ತಲಕ.
ಹಾ ಹಾ ಹಾ. ನಾನು ನನ್ನನ್ನು ಈ ಬಾರಿ ಈ ಚುನಾವಣೆಯಲ್ಲಿ ನೀವು ಗೆಲ್ಲಿಸಿದರೆ ನಿಮಗೆಲ್ಲರಿಗೂ ನಾನು 10 10 ಸಾವಿರ ರೂಪಾಯಿಗಳನ್ನು ಕೊಡುತ್ತೇನೆ. ಈ ಮಕ್ಕಳು ಕಷ್ಟಪಟ್ಟು ಶಾಲೆಗೆ ಬರುತ್ತಾರೆ. ಅವರು ಪುಸ್ತಕವನ್ನು ಹೊತ್ತುಕೊಂಡು ತರುವಾಗ ನನಗೆ ದುಃಖವಾಗುತ್ತದೆ. ನಾನು ಈ ಚುನಾವಣೆಯಲ್ಲಿ ಗೆದ್ದು ಬಂದರೆ ನಿಮಗೆ ಪುಸ್ತಕಗಳೇ ಇಲ್ಲದಂತೆ ಮಾಡುತ್ತೇನೆ. ನೀವು ಕೈ ಬೀಸಿ ಬ್ಯಾಗು ತರದೆ ಶಾಲೆಗೆ ಬರಬಹುದು. ಇಲ್ಲಿ ನೋಡಿ ಪ್ರತಿಮೆ. ಇವರು ಯಾರು? ಮಹಾತ್ಮ ಗಾಂಧೀಜಿ.
ಮಹಾತ್ಮ ಗಾಂಧೀಜಿ ಅಲ್ಲ ಸರ್, ಮಹಾತ್ಮ ಗಾಂಧೀಜಿ.
ಹಾ ಹಾ, ಮಹಾತ್ಮ ಗಾಂಧೀಜಿ.
ಅಯ್ಯೋ, ಮಹಾತ್ಮ ಗಾಂಧೀಜಿ ಅಲ್ಲ ಸರ್, ಮಹಾತ್ಮ ಗಾಂಧೀಜಿ.
ಹಾ ಹಾ, ಮಹಾತ್ಮ ಗಾಂಧೀಜಿ.
ಅಯ್ಯೋ, ಮಹಾತ್ಮ ಗಾಂಧೀಜಿ.
ಹಾ, ಮಹಾತ್ಮ ಗಾಂಧೀಜಿ. ಅವರು ಏನ್ ಮಾಡಿದರು? ಸತ್ಯಾಗ್ರಹ ಮಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟರು.
ಸ್ವಾತಂತ್ರ್ಯ ಅಲ್ಲ ಸರ್, ಸ್ವಾತಂತ್ರ್ಯ.
ಹಾ, ಸ್ವಾತಂತ್ರ್ಯ.
ಅಯ್ಯೋ, ಸ್ವಾತಂತ್ರ್ಯ ಅಲ್ಲ ಸರ್, ಸ್ವಾತಂತ್ರ್ಯ.
ಹಾ, ಸ್ವಾತಂತ್ರ್ಯ.
ಅಯ್ಯೋ, ಸ್ವಾತಂತ್ರ್ಯ.
ಹಾ, ಸ್ವಾತಂತ್ರ್ಯ ತಂದು ಕೊಟ್ಟರು. ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಬಂದವ ನಾನು. ಅವರ ರಾಮರಾಜ್ಯದ ಕನಸನ್ನು ನನಸು ಮಾಡಲು ನಾನು ಇಚ್ಛಿಸುತ್ತೇನೆ. ಆದ್ದರಿಂದ ನೀವೆಲ್ಲರೂ ನನಗೆ ನೀವು ಓಟು ಕೊಡಬೇಕು. ಇಲ್ಲಿ ನೋಡಿ, ನನ್ನ ಮಗ, ಪ್ರಖ್ಯಾತ ಸಿನಿಮಾ ನಟ ಅಯಾಜ್ ಕುಮಾರ್.
ಅಯಾಜ್ ಕುಮಾರ್ ಅಲ್ಲ ಡ್ಯಾಡಿ, ಅಜಯ್ ಕುಮಾರ್.
ಹಾ, ಅಯಾಜ್ ಕುಮಾರ್.
ಅಯ್ಯೋ, ಅಜಯ್ ಕುಮಾರ್.
ಅಯಾಜ್ ಕುಮಾರ್.
ಅಯಾಜ್ ಕುಮಾರ್.
ಹಾ, ಅಜಯ್ ಕುಮಾರ್. ನೀವೆಲ್ಲರಿವನ ಮುಖವನ್ನು ನೋಡಿ ನನಗೇನೆ ಓಟು ಕೊಡಬೇಕು.
ನನ್ನ ಪಕ್ಷದ ಚಿಹ್ನೆ ಬಾಲ ಇಲ್ಲದ ನಾಯಿ. ನಾಯಿಯೊಂದು ಪ್ರಾಮಾಣಿಕ ಪ್ರಾಣಿ. ನಾಯಿ ಲಾಭ ಲೊಂಕು ಎಂಬ ಗಾದೆ ಇದೆ.
ನಾಯಿ ಲಾಭ ಲೊಂಕಲ್ಲ ಸರ್, ನಾಯಿ ಲಾಭ, ನಾಯಿ ಬಾಲ ಡೊಂಕು.
ಹಾ, ನಾಯಿ ಲಾಭ ಲೊಂಕು.
ಅಯ್ಯೋ, ನಾಯಿ ಲಾಭ ಡೊಂಕು, ನಾಯಿ ಲಾಭ ಲೊಂಕಲ್ಲ ಸರ್, ನಾಯಿ ಬಾಲ ಡೊಂಕು.
ಹಾ ಹಾ ಆಯ್ತು ಮಾರಾಯ, ನಾಯಿ ಲಾಭ ಲೊಂಕು.
ನಾಯಿ ಬಾಲ ಡೊಂಕು.
ಹಾ, ನಾಯಿ ಬಾಲ ಡೊಂಕು ಎಂಬ ಅಪಾದಾನ ಇರುವುದರಿಂದ ನನ್ನ ಪಕ್ಷದ ಚಿಹ್ನೆ ಬಾಲ ಇಲ್ಲದ ನಾಯಿ. ಆದ್ದರಿಂದ ನೀವೆಲ್ಲರೂ ನನಗೆ ನೀವು ಓಟು ಕೊಟ್ಟು ನನ್ನನ್ನು ಬಹುಮತದಿಂದ ಗೆಲ್ಲಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ಗೆಲ್ಲಿಸಿ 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 ಬೆಳ್ಯಪ್ಪನವರಿಗೆ, ಬೆಳ್ಯಪ್ಪನವರಿಗೆ. ನಮ್ಮ ಪಕ್ಷ, ನಮ್ಮ ಪಕ್ಷ, ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ. ಗೆಲ್ಲಿಸಿ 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 ಗೆಲ್ಲಿಸಿ.
ಮಹಾಜನಗಳೇ, ನಿಮಗೆಲ್ಲರಿಗೂ ಈ ಬೆಳ್ಳಿಯಪ್ಪ ಮಾಡುವ ನಮಸ್ಕಾರಗಳು. ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಾನು ಚುನಾವಣೆಗೆ ನಿಂತಿದ್ದೇನೆ. ನನ್ನ ಪಕ್ಷ ಹೊಟ್ಟೆ ಪಕ್ಷ. ನಿಮ್ಮೆಲ್ಲರ ಹೊಟ್ಟೆ ತಣ್ಣಗಾಗಿರುವಂತೆ ಮಾಡುವುದು ನನ್ನ ಉದ್ದೇಶ. ಅಲ್ಲಿ ನೋಡಿ, ಶಾಲೆಯ ಮಕ್ಕಳು ಕುಳಿತಿದ್ದಾರೆ. ಶಾಲೆಯ ಮಕ್ಕಳಿಗೆ ಮಧ್ಯಾಹ್ನ ಬಿಸಿಯೂಟ ಸಿಗುತ್ತದೆ. ಆದರೆ ಅದು ಅವರಿಗೆ ರುಚಿಸುವುದಿಲ್ಲ. ಮನೆಯಲ್ಲಿ biryani, chicken fry, fish fry ತಿನ್ನುತ್ತಾ ಊಟ ಮಾಡುವ ಮಕ್ಕಳಿಗೆ ಬಿಸಿಯೂಟ ಎಲ್ಲಿ ರುಚಿಸುತ್ತದೆ? ಆದ್ದರಿಂದ ನಾನು ಚುನಾವಣೆಯಲ್ಲಿ ಗೆದ್ದು ಬಂದರೆ ನಿಮಗೆಲ್ಲರಿಗೂ ಬಿಸಿಯೂಟದ ಜೊತೆಗೆ ಕಾಯಿಸಿದ ಬಂಗುಡೆ ಅಥವಾ ಚಿಕನ್ ಫ್ರೈ ನೀಡುತ್ತೇನೆ.
ಗೆಲ್ಲಿಸಿ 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 ಗೆಲ್ಲಿಸಿ.
ಈ ಸಮಾಜದಲ್ಲಿ ಹಲವು ಜನ ಕಡು ಬಡವರಿದ್ದಾರೆ. ಕೆಲವರಿಗೆ ವಾಸಿಸಲು ಸರಿಯಾದ ಮನೆ ಇಲ್ಲ. ಅಂತವರಿಗೆ ನಾನು ಮನೆ ಕಟ್ಟಿಸಿಕೊಡುತ್ತೇನೆ.
ಬೆಳ್ಯಪ್ಪನವರಿಗೆ, ಬೆಳ್ಯಪ್ಪನವರಿಗೆ.
ಈ ಸಮಾಜದಲ್ಲಿ ಹಲವು ಜನ ಕುಡುಕರಿದ್ದಾರೆ. ಅವರು ಕುಡಿಯುವುದರಿಂದ ನಮ್ಮ ಸರ್ಕಾರಕ್ಕೆ ತುಂಬಾ ಆದಾಯ ಬರುತ್ತದೆ. ಕೆಲವು ಬಡ ಕುಡುಕರಿಗೆ ಕುಡಿಯಲು ಸರಿಯಾದ ಹಣ ಇರುವುದಿಲ್ಲ. ಅಂತವರಿಗೆ ನಾನು ಚುನಾವಣೆಯಲ್ಲಿ ಗೆದ್ದು ಬಂದರೆ ಪ್ರತಿದಿನ ಒಂದು ಕ್ವಾರ್ಟರ್ ವಿಸ್ಕಿ ತೆಗೆದುಕೊಡುತ್ತೇನೆ.
ಗೆಲ್ಲಿಸಿ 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 ಗೆಲ್ಲಿಸಿ.
ಬಡಪಕ್ಷದ ಅಭ್ಯರ್ಥಿಯು ನಿಮಗೆ ಚುನಾವಣೆಯಲ್ಲಿ ಗೆಲ್ಲಿಸಿದರೆ 10,000 ರೂಪಾಯಿ ಕೊಡುತ್ತೇನೆ ಎಂದು ಹೇಳಿದ್ದಾರೆ. ಆದರೆ ನೀವು ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದರೆ 20,000 ರೂಪಾಯಿ ಕೊಡುತ್ತೇನೆ.
ಗೆಲ್ಲಿಸಿ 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 ಗೆಲ್ಲಿಸಿ.
ನನ್ನ ಚಿಹ್ನೆ ಕಿವಿ ಇಲ್ಲದ ಕತ್ತೆ. ಕತ್ತೆ ಯಾವಾಗಲೂ ತನ್ನ ಯಜಮಾನನಿಗಾಗಿ ಕಷ್ಟಪಟ್ಟು ದುಡಿಯುತ್ತದೆ. ಅದಕ್ಕೆ ಕಿವಿ ಇಲ್ಲದಿದ್ದರೆ ಅದು ತನ್ನ ಯಜಮಾನನ ಬಗ್ಗೆ ಯಾರು ದೂರು ಕೊಟ್ಟರೂ ಕೇಳುವುದಿಲ್ಲ. ನಾನೂ ಹಾಗೆ, ನನ್ನ ಮತದಾರರ ಬಗ್ಗೆ ಯಾರು ದೂರು ಕೊಟ್ಟರೂ ಕೇಳಲಾರೆ.
ಬೆಳ್ಯಪ್ಪನವರಿಗೆ, ಬೆಳ್ಯಪ್ಪನವರಿಗೆ.
ಆದ್ದರಿಂದ ನಿಮ್ಮ ಅಮೂಲ್ಯವಾದ ಓಟನ್ನು ನನಗೆ ಕೊಟ್ಟು ಚುನಾವಣೆಯಲ್ಲಿ ಗೆಲ್ಲಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಗೆಲ್ಲಿಸಿ, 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 ಗೆಲ್ಲಿಸಿ.
ಅಯ್ಯೋ, ನೀವ್ಯಾಕೆ ಆ ಪಕ್ಷಕ್ಕೆ ಹೋಗಿದ್ದೀರಿ? ಬನ್ರೋ, ಏ ಬನ್ರೋ. ನನ್ನ ಕೈಯಿಂದ ಹಣ ಪಡೆದುಕೊಂಡು ಈಗ ಆ ಪಕ್ಷಕ್ಕೆ ಹೋಗಿದ್ದೀರಿ. ಬನ್ರೋ, ಏ ಬನ್ರೋ. ಅಯ್ಯೋ ದೇವರೇ, ನನ್ನ ಪಕ್ಷದಲ್ಲಿ ಯಾರೂ ಇಲ್ಲದಂತಾಯ್ತೆ. ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡು ದೇವರೇ. ಅಯ್ಯೋ ಅಯ್ಯೋ.
ಎದ್ದೇಳು.
ಯಾರಯ್ಯ ನೀನು? ತಲೆ ಬಿಸಿಯಲ್ಲಿ ಇರುವಾಗ ವೇಷ ಹಾಕಿಕೊಂಡು ಬಂದಿದ್ದೀಯಲ್ಲ.
ಭಕ್ತ, ನಾನು ವೇಷ ಹಾಕಿಕೊಂಡವನು ಬಂದವನಲ್ಲ. ನೀನು ದೇವರ ದೇವರ ಕಾಪಾಡು ಎಂದು ಬೊಬ್ಬೆಟ್ಟುವುದನ್ನು ನೋಡಿ ನನ್ನ ಮನಸ್ಸು ಕರಗಿ ನಿನಗೆ ಸಹಾಯ ಮಾಡಲು ಬಂದಿದ್ದೇನೆ. ಏನು ಸಹಾಯ ಬೇಕು ಕೇಳು.
ಹಾ, ನೀವು ದೇವರೇ? ದೇವರೇ, ನನ್ನ ಪಕ್ಷದಲ್ಲಿ ಇದ್ದವರೆಲ್ಲ ನನ್ನನ್ನು ಬಿಟ್ಟು ಆ ಪಕ್ಷಕ್ಕೆ ಹೋಗಿದ್ದಾರೆ. ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡು ದೇವರೇ.
ತೆಗೆದುಕೋ. ಇದರಲ್ಲಿ ಮೂರು ಹಣ್ಣುಗಳಿವೆ. ಪ್ರತಿಯೊಂದು ಹಣ್ಣನ್ನು ತಿಂದು ನಿನಗೇನು ಹೇಳಿದರೆ ಅದರಂತೆ ಆಗುತ್ತದೆ. ಈ ಹಣ್ಣನ್ನು ತಿಂದು ಬೇಕಾಗುವುದನ್ನು ಹೇಳಿ ನಿನ್ನ ಕಷ್ಟಗಳನ್ನು ಪರಿಹರಿಸಿಕೊ.
ಧನ್ಯವಾದ ದೇವರೇ.
ತಥಾಸ್ತು.
ಏನ್ರೋ, ನನ್ನ ಪಕ್ಷವನ್ನು ಬಿಟ್ಟು ಈಗ ಆ ಪಕ್ಷಕ್ಕೆ ಹೋಗಿದ್ದೀರಾ? ಹೊಟ್ಟೆ ಬೆರೆಯುವಷ್ಟು ಬಿರಿಯಾನಿ ತಿಂದು ಈಗ ಆ ಪಕ್ಷದ ಪರ ಘೋಷಣೆ ಕೂಗುತ್ತೀರಾ? ನಿಮಗೆ ಬುದ್ಧಿ ಕಲಿಸುತ್ತೇನೆ. ನನ್ನ ಬಳಿ ಮೂರು ಹಣ್ಣುಗಳಿವೆ. ಈ ಮೂರು ಹಣ್ಣುಗಳಲ್ಲಿ ಒಂದು ಹಣ್ಣನ್ನು ತಿಂದು ನಿಮ್ಮೆಲ್ಲರನ್ನು ನಾನು ಕಲ್ಲು ಮಾಡಿ ಬಿಡುತ್ತೇನೆ. ಎಲ್ಲರೂ ಕಲ್ಲಾಗಲಿ. ಹ, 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 ಹ. ಎಲ್ಲರೂ ಕಲ್ಲಾಗಿ ಬಿಟ್ಟರು. ಇನ್ನು ನನಗೆ ಯಾರೂ ಪ್ರತಿಸ್ಪರ್ಧಿಗಳಿಲ್ಲ. ಇನ್ನು ಈ ಕ್ಷೇತ್ರದ ಚುನಾವಣೆಯಲ್ಲಿ ನಾನೇ ಗೆಲ್ಲುತ್ತೇನೆ. ಹ ಹ ಹ ಹ ಹ ಹ ಹ ಹ ಹ. ಮಗನೇ, ಅಯ್ಯೋ ಮಗನೇ, ಎಂತ ಪ್ರಮಾದವಾಗಿ ಬಿಟ್ಟಿತು. ನನ್ನ ಕೈಯಾರೆ ನನ್ನ ಮಗನನ್ನು ಕಳೆದುಕೊಂಡೆ. ಅಯ್ಯೋ, ಎಂತಹ ದುರ್ಜಯವಾಯಿತು. ಅಯ್ಯೋ ಅಯ್ಯೋ. ಛೇ, ನಾನೇಕೆ ಅಳಬೇಕು? ನನ್ನ ಬಳಿ ಇನ್ನೂ ಎರಡು ಹಣ್ಣುಗಳಿವೆಯಲ್ಲ. ಈ ಎರಡು ಹಣ್ಣುಗಳಲ್ಲಿ ಒಂದು ಹಣ್ಣನ್ನು ತಿಂದು ನನ್ನ ಮಗನನ್ನು ನಾನು ಬದುಕಿಸುವೆ.
ಎಲ್ಲರೂ ಜೀವಂತವಾಗಲಿ.
ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್.
ಏ ಬನ್ರು, ಏ ಬನ್ನಿರು, ಏ ಬನ್ನಿರು.
ಬನ್ನಿರು. ಬನ್ನಿರು. ಬನ್ನಿರು.
ಅಯ್ಯೋ ದೇವರೇ, ಅಯ್ಯೋ, ಏ ಬನ್ನಿರು.
ಏ ಬನ್ನಿರು. ಡಿ ಹನುಮಂತಪ್ಪನವರೇ, ಈ ಗಾಂಧೀಜಿ ಇರೋ ತನಕ ನಮ್ಮ ಪಕ್ಷಕ್ಕೆ ಯಾರೂ ಬರುವುದಿಲ್ಲ. ಮೊದಲು ಈ ಗಾಂಧೀಜಿಯನ್ನು ಕಲ್ಲು ಮಾಡಿಬಿಡಿ. ಇಲ್ಲದಿದ್ದರೆ ಈ ರಾಜಕೀಯದಲ್ಲಿ ನಮಗೆ ಹಣ ಮಾಡಲು ಕಷ್ಟವಿದೆ.
ಹಾ ಬೆಳ್ಳಿಯಪ್ಪರವರೇ, ನೀವು ಹೇಳಿದ್ದು ಸರಿ. ಈ ಗಾಂಧೀಜಿಯನ್ನು ಮೊದಲು ಕಲ್ಲು ಮಾಡಿ ಬಿಡಬೇಕು. ನನ್ನ ಬಳಿ ಇನ್ನೂ ಒಂದು ಹಣ್ಣು ಇದೆ. ಈ ಒಂದು ಹಣ್ಣನ್ನು ತಿಂದು ಈ ಗಾಂಧೀಜಿಯನ್ನು ಕಲ್ಲು ಮಾಡಿ ಬಿಡುತ್ತೇನೆ. ಗಾಂಧೀಜಿ ಮಾತ್ರ ಕಲ್ಲಾಗಲಿ.
ಏನ್ರೋ ನೋಡುತ್ತಿದ್ದೀರಾ? ಈಗ ನಿಮ್ಮ ಗಾಂಧೀಜಿ ಮೊದಲಿನ ಹಾಗೆ ಕಲ್ಲಿನ ಪ್ರತಿಮೆ ಆದರಲ್ಲ. ಈಗ ನಾನು ಮತ್ತು ಹನುಮಂತಪ್ಪನವರು ಒಂದಾಗಿದ್ದೇವೆ. ಈ ಕ್ಷೇತ್ರದ ಉಮೇದುವಾರರು ಹನುಮಂತಪ್ಪನವರು.
ಏ ಬನ್ನಿರೋ.
ಜೈ!
ನಮ್ಮ ಪಕ್ಷ, ನಮ್ಮ ಪಕ್ಷ, ನಮ್ಮ ಚಿಹ್ನೆ, ನಮ್ಮ ಚಿಹ್ನೆ. ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ?
ರಾಜಕೀಯ ಕ್ಷೇತ್ರದ.